ತೊರ್ನಳ್ಳಿ ಜಾತ್ರೆ ನಮ್ಮ ತಾಲೂಕಲ್ಲಿ ತೊರ್ನಳ್ಳಿ ಅಂತ ಒಂದು ಹಳ್ಳಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಕ್ಷೇತ್ರ ಅದು. ಆ ಜಿಲ್ಲಾ ಪಂಚಾಯತ್ ಕ್ಷೇತ್ರಕ್ಕೆ ಮಾಜಿ ಜಿಲ್ಲಾ ಪಂಚಾಯತಿ ಮೆಂಬರ್ ನಾವು, ನಮ್ಮ ಮನೆಯವರು ಗೀತಮ್ಮ ವೆಂಕಟೇಶ್ ಗೌಡ ಅಂತ. ನಾವು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿ ಇದು ಒಂಬತ್ತನೇ ಜಾತ್ರೆ. 5 ವರ್ಷ ನಾವು ರೂಲಿಂಗ್ ಅಲ್ಲಿ ಇದ್ವಿ. 5 ವರ್ಷನೂ ಜಾತ್ರೆ ನಡ್ಸ್ಕೊಂಡ್ ಬಂದಿದ್ವಿ. ಅದಾದ್ಮೇಲೆ 4 ವರ್ಷನೂ ಆ ಜಾತ್ರೆಯಲ್ಲಿ ಮುಖ್ಯ ಪಾತ್ರ ವಹಿಸಿ ಏನು ಮೂಲಭೂತ ಸೌಲಭ್ಯಗಳು ಬೇಕೋ ನಮ್ಮ ಶಾಸಕರ ಜೊತೆ ಸೇರ್ಕೊಂಡು, ಶಾಸಕರು ನೋಡಪ್ಪ ಅದೇನು ಅಂತೆಲ್ಲ ಅಧಿಕಾರಿಗಳು ಮಾತಾಡ ಅಂತ ಹೇಳ್ತಾರೆ. ಅವ್ರ ಹೇಳಿಕೆ ಪ್ರಕಾರ ನಾನೆಲ್ಲ ಗಮನಿಸಿ ಜಾತ್ರೆಯನ್ನ ಇದು 9ನೇ ವರ್ಷ ಇದು. ಇದು ಮೂರು ರಾಜ್ಯದಿಂದ ಜಾನುವಾರುಗಳು ಮತ್ತೆ ಜನಗಳು ಬರೋಂಥ ಜಾತ್ರೆ ಇದು. ಬಹಳ ವಿಶೇಷವಾಗಿ ನಡೀತದೆ. ಈ ಜಾತ್ರೆಯನ್ನ ಕೆಲವರು ಕೆಡಿಸ್ಬೇಕು ಅಂತ ಗೊಂದಲ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ. ಇದು ದಯವಿಟ್ಟು ರೈತರಿಗೆ ನೇರವಾಗಿ ಮುಟ್ಟಬೇಕು ಈ ವಿಷಯ. ಇದು ಏನು ಗೊಂದಲ ಸೃಷ್ಟಿ ಮಾಡ್ಕೊಂಬೇಡ್ರಿ. 11ನೇ ತಾರೀಕಿಂದ 20ನೇ ತಾರೀಕುವರೆಗೂ ಜಾತ್ರೆ ನಡೀತದೆ. ಆ ಜಾತ್ರೆಗೆ 11ರಿಂದ 20ವರೆಗೂ ಏನು ಮೂಲಭೂತ ಸೌಕರ್ಯಗಳು ಬೇಕು ಎಲ್ಲ ಮಾಡಿದ್ದೀವಿ. ನಾನು ಹಿಂದೆ ಮುಂದೆ ಹಾಕೋದಕ್ಕೆ, ಜಾತ್ರೆಯನ್ನ ಒಂದ್ 2 ದಿನ ಮುಂದೆ 2 ದಿನ ಹಿಂದೆ ಹಾಕೋದಕ್ಕೆ ಆ ಸಂಬಂಧಪಟ್ಟ ಅಧಿಕಾರಿ ತಹಸೀಲ್ದಾರ್ ಮತ್ತೆ ಇಒನ, ಮುಜರಾಯಿ ಇಲಾಖೆ ಇಒನ ಸಂಪರ್ಕ ಮಾಡಿ ಏನಾದ್ರೂ ಹಿಂದೆ ಮುಂದೆ ಹಾಕಕ್ಕಾಗುತ್ತೆ ಅಂತ ಕೇಳಿದಾಗ ಅವ್ರು ನನ್ಗೆ ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಈ ಗೈಡ್ಲೈನ್ಸ್ ಪ್ರಕಾರ ಒಂದಿನ ಮುಂದೆ ಮಾಡೋಕ್ಕಾಗಲ್ಲ, ಒಂದಿನ ಹಿಂದೆನೂ ಮಾಡೋಕ್ಕಾಗಲ್ಲ ಜಾತ್ರೆನ. ಅದೇನಾದ್ರೂ ಚೇಂಜ್ ಮಾಡ್ಬೇಕಾದ್ರೆ ಮುಜರಾಯಿ ಆಯುಕ್ತರು ಮಾತ್ರ ಸೂಕ್ತವಾದ ಕಾರಣ ಕೊಟ್ರೆ ಅವರು ಒಂದಿನ 2 ದಿನ ಡೇಟ್ ಚೇಂಜ್ ಮಾಡ್ಬೋದು ಅಂತ. ಇನ್ಯಾರಿಗೂ ನಮ್ DC ಸಾಹೇಬ್ರಿಗೂ ಪವರ್ಸ್ ಇಲ್ಲ ಚೇಂಜ್ ಮಾಡೋದಕ್ಕೆ ಅಂತ ಹೇಳಿದ್ರು. ಸರಿ, ನಿಮ್ ಪ್ರಕಾರ ಮಾಡಿ ಅಂತ ಹೇಳಿದ್ರು. ಸಾಹೇಬರು ಪೂರ್ವ ಸಭೆ ಎಲ್ಲ ಅಧಿಕಾರಿಗಳು ಮಾಡಿ 11ರಿಂದ 21 ಫಿಕ್ಸ್ ಮಾಡಿದ್ರೆ, ಆ ಪ್ರಕಾರ ಎಲ್ಲಾ ಪ್ರಕ್ರಿಯೆಗಳು ನಡೀತಾ ಇದ್ರೆ, ನಿನ್ನೆ ವರ್ತೂರ್ ಸಂತೋಷ್ ಅನ್ನೋರು ಒಬ್ಬ ರೈತ ನಿನ್ನೆ ಬಂದು ದೇವಸ್ಥಾನ ಹತ್ರ ಬಂದು ಜಾತ್ರೆ ಪಾಂಪ್ಲೆಟ್ ಎಲ್ಲೇನ ಹೊಡ್ಸ್ಕೊಂಡ್ಲಿ, ಗೌರ್ಮೆಂಟ್ ಎಲ್ಲೇನ ಮಾಡಿಸ್ಕೊಂಡ್ಲಿ, ನೀವು 8ನೇ ತಾರೀಕಿಂದ ಜಾತ್ರೆ ಸೇರಿ, 8ರಿಂದ ಸ್ಟಾರ್ಟ್ ಮಾಡೋದು ಜಾತ್ರೆ, 15ಕ್ಕೆ ಲಾಸ್ಟ್ ಮಾಡೋದು ಅಂತ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದಾರೆ ಗ್ರೂಪ್ಗಳಿಗೆ. ಇದನ್ನ 3 ರಾಜ್ಯದ ರೈತರು ಗೊಂದಲ ಆಗಿ, ನಾನು ಅಲ್ಲಿ ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಇರೋ ಕೆಲಸ ಮಾಡಿರೋದ್ರಿಂದ ನನಗೆ ಎಲ್ಲರೂ ಕಾಲ್ಗಳು ಮಾಡ್ತಾರೆ, MLA ಸಾಹೇಬ್ರಿಗೆ ಎಲ್ಲರೂ ಕಾಲ್ಗಳು ಮಾಡ್ತಾವ್ರೆ. ಆದ್ರಿಂದ ನಿಮ್ಮ ಮುಖೇನ ತಿಳಿಸೋದೇನೆಂದ್ರೆ, ಯಾರು ರೈತರು ಗೊಂದಲ ಆಗೋದು ಬೇಡ. ಈ ಜಾತ್ರೆ 11ರಿಂದ 20ರವರೆಗೆ ನಡೆಯೋದು. ಅದಕ್ಕೆ ಮೊದಲು ಯಾರೂನು 11ರಿಂದ ಮೊದಲು ಯಾರು ಜಾನುವಾರುಗಳು ರೈತರು ಬರಬಾರ್ದು ಅಂತ MLA ಸಾಹೇಬ್ರು ಈಗಾಗಲೇ ಹೇಳಿದ್ದಾರೆ, ಅಧಿಕಾರಿಗಳು ಹೇಳಿದ್ದಾರೆ. 11ಕ್ಕೆ ಮೊದಲು ಯಾರು ಬರೋದು ಬೇಡ, 11ರಿಂದಾನೇ ಸ್ಟಾರ್ಟ್ ಆಗೋದು ಅಂತ ಹೇಳೋದಕ್ಕೆ ನಿಮ್ಮ ಮುಖಾಂತರ ಎಲ್ಲಾ ರೈತರಿಗೂ ವಿಷಯ ತಿಳಿಯಲಿ ಅಂತ ನಿಮ್ಮ ಮುಖೇನ ಹೇಳಕ್ ಬಯಸ್ತೀನಿ. ನಮಸ್ಕಾರ.